Hi, hello, welcome to R S G B S channel. ಇವತ್ತು ಏನಪ್ಪ ಒಂದು ಹೊಸ ವಿಚಾರಧಾರೆ ತಂದಿದ್ದೀನಿ ಅಂತ ಹೇಳಿದ್ರೆ, ಹಾರ್ಟಲ್ಲಿ ಬ್ಲಾಕೇಜಸ್. ಹಾರ್ಟಲ್ಲಿ ಬ್ಲಾಕೇಜಸ್ ಯಾಕಾಗುತ್ತೆ ಅನ್ನೋದನ್ನ ನೋಡೋಣ. ಹಾರ್ಟಲ್ಲಿ ಬ್ಲಾಕೇಜಸ್ ಯಾಕಾಗುತ್ತೆ ಅಂತಂದ್ರೆ, ಒಂದನೇದಾಗಿ ಅತಿಯಾದ ಕೊಬ್ಬು, ಕೊಲೆಸ್ಟ್ರಾಲ್. ಕೊಲೆಸ್ಟ್ರಾಲ್ ತುಂಬಿಕೊಂಡಾಗ ಹಾರ್ಟಲ್ಲಿ ಬ್ಲಾಕೇಜ್ ಆಗುತ್ತೆ. ಶುಗರ್ ಪೇಷಂಟ್ಗೆ, ಶುಗರ್ ಇದ್ದವರಿಗೆ ಆಗುತ್ತೆ, ಕೊಲೆಸ್ಟ್ರಾಲ್ ಇದ್ದವರಿಗೆ ಆಗುತ್ತೆ, ಟ್ರೈಗ್ಲಿಸರೈಡ್ ಇದ್ದವರಿಗೆ ಆಗುತ್ತೆ. ಇವೆಲ್ಲ ಇದ್ದವರಿಗೆ ಹಾರ್ಟಲ್ಲಿ ಬ್ಲಾಕೇಜಸ್ ಆಗುತ್ತೆ. ಹಾರ್ಟಲ್ಲಿ ಬ್ಲಾಕೇಜಸ್ ಆಯಿತು ಅಂತ ಹೇಳಿದ್ರೆ ಹೃದಯಕ್ಕೆ ರಕ್ತ ಕರೆಕ್ಟಾಗಿ ಸರಬರಾಜು ಆಗಲ್ಲ, ಅಂದ್ರೆ ಸಪ್ಲೈ ಆಗಲ್ಲ. ಸಪ್ಲೈ ಆಗಲಿಲ್ಲ ಅಂದಾಗ ಆಟೋಮೆಟಿಕ್ಲಿ ಹಾರ್ಟು ತನ್ನ ವರ್ಕ್ನ ಸ್ವಲ್ಪ ಕಮ್ಮಿ ಮಾಡುತ್ತೆ, ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ತಾ ಬರುತ್ತೆ. ಕಮ್ಮಿ ಮಾಡ್ತಾ ಬಂದಾಗ ಏನಾಗುತ್ತೆ ಅಂದ್ರೆ, ಸಿಂಪ್ಟಮ್ಸ್ ಏನೇನು ಬರ್ತದೆ ಅಂದ್ರೆ, ಬೆವರೋದು, ಓಡಾಡೋಕ್ಕೆ ಕಷ್ಟ ಆಗೋದು, ಆಮೇಲೆ ವಿಪರೀತ ಎದೆ ನೋವು, ಇವೆಲ್ಲ ಸ್ಟಾರ್ಟ್ ಆಗುತ್ತೆ. ಇದರಿಂದ ಹೊರ ಬರ್ಕೆ ಏನ್ ಮಾಡ್ತಾರೆ ಅಂದ್ರೆ, ಹಾಸ್ಪಿಟಲ್ ಸ್ಟಂಟ್ ಹಾಕ್ತಾರೆ. ಕೇಳಿ ಕೇಳಿದ್ರೆ ನೀವು, ಅವ್ರಿಗೆ ಒಂದು ಸ್ಟಂಟ್ ಹಾಕಿದ್ರು, ಎರಡು ಸ್ಟಂಟ್ ಹಾಕಿದ್ರು, ಮೂರು ಸ್ಟಂಟ್ ಹಾಕಿದ್ರು ಅಂತ ಕೇಳಿದ್ರಲ್ವಾ? ಅದು ಸ್ಟಂಟ್ ಹಾಕ್ತಾರೆ. ಇದಕ್ಕೆ ಯಾವುದೇ ರೀತಿ ಹೋಮ್ ರೆಮಿಡಿ ಇಲ್ವಾ? ಅದು ಮನೆ ಮದ್ದುಗಳು ಇಲ್ವಾ? ಇದೆ, ಖಂಡಿತವಾಗ್ಲೂ ಮನೆ ಮದ್ದಿದೆ. ಈಸಿಯಾಗಿ ಒಳಗಡೆ ಕ- ರಕ್ತನಾಳದಲ್ಲಿ ಕಟ್ಟಿರ್ತಕ್ಕಂಥ ಬ್ಲಾಕೇಜ್ ಮಂಜಿನಂತ ಕರ್ತಕ್ಕಂಥ ಹೋಮ್ ರೆಮಿಡಿ, ಎಫೆಕ್ಟಿವ್ ಆಗಿರ್ತಕ್ಕಂಥ ಮನೆ ಮದ್ದುಗಳಿದೆ. ಅದೇ ಏನಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ, ಹೊಸಬರು ಇದ್ದರೆ ದಯಮಾಡಿ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಕಟ್ತೀರ, ಅದನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿ ಎರಡು ಬೆಲ್ ಐಕಾನ್ ಬಟನ್ ಇದೆ, ಅದನ್ನು ಪ್ರೆಸ್ ಮಾಡೋದ್ರಿಂದ ನಾ ಹಾಕೋ ಪ್ರತಿಯೊಂದು ವಿಡಿಯೋನು ನೋಟಿಫಿಕೇಶನ್ ಆಗಿ ಫಸ್ಟ್ ನಿಮಗೆ ಸಿಗುತ್ತೆ. ಈಗ ವಿಚಾರಕ್ಕೆ ಬರೋಣ. ಈಗ ಹಾರ್ಟ್ ಅಲ್ಲಿ ಬ್ಲಾಕೇಜಸ್ ಯಾಕೆ ಬರುತ್ತೆ ಅಂತ ಗೊತ್ತಾಯ್ತು, ಏನೇ ಸಿಂಪ್ಟಮ್ಸ್ ಅಂತ ಗೊತ್ತಾಯ್ತು. ಈ ಹಾರ್ಟ್ ಅಲ್ಲಿ ಬ್ಲಾಕೇಜಸ್ ನಾವು ಮನೆಯಲ್ಲೇ ಯಾವ ತರ ತೆಗಿಬಹುದು, ವಿತೌಟ್ ಸ್ಟಂಟ್, ಸ್ಟಂಟ್ ಹಾಕ್ಸಿದಂಗೆ ಮನೆಯಲ್ಲೇ ಯಾವ ರೀತಿ ಅದನ್ನು ಕಲಿಸಬಹುದು. ಅಕಸ್ಮಾತ್ ಸ್ಟಂಟ್ ಹಾಕ್ಬಿಟ್ಟಿದ್ದಾರೆ, ಆಯ್ತು, ಓಕೆ, ಸ್ಟಂಟ್ ಹಾಕ್ಬಿಟ್ಟಿದ್ದಾರೆ. ಸ್ಟಂಟ್ ಹಾಕಿದ್ರು ಮಾಡ್ಬೋದು, ಸ್ಟಂಟ್ ಹಾಕಿದ್ರು ಮಾಡ್ಬೋದು. ಸ್ಟಂಟ್ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಮತ್ತದು ಬ್ಲಾಕ್ ಆಗೋ ಚಾನ್ಸ್, ಅಂದ್ರೆ ಮತ್ತೆ ಬ್ಲಾಕ್ ಆಗೋ ಚಾನ್ಸ್ ಬಹಳ ಇರ್ತವೆ. ಸೊ ಹಾಗೆ ಅವಾಗ ನಾವು ಬ್ಲಾಕ್ ಆಗಲೇಬಾರ್ದು, ಹಾರ್ಟ್ ಚೆನ್ನಾಗಿ ವರ್ಕ್ ಮಾಡಬೇಕು. ಅದು ಬ್ಲಾಕ್ ಆಗಲೇಬಾರ್ದು ಅಂತಂದ್ರೆ ಅದಕ್ಕೆ ಏನೇನು ಮಾಡಬೇಕು, ಅದಕ್ಕೆ ಏನು ಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ದಾಳಿಂಬೆ. ಕರೆಕ್ಟಾಗಿ ನೆನಪು, ಈ ದಾಳಿಂಬೆ ಬೇಕು. ದಾಳಿಂಬೆ ಹೋದಾಗ ಅದ್ರಲ್ಲಿ ಸಣ್ಣ ಸಣ್ಣ ಬೀಜ ಸಿಗ್ತಾವೆ. ಆ ಬೀಜನ ಸಣ್ಣಗೆ ಹಿಂಡಿದಾಗ, ಅದನ್ನು ಮತ್ತೆ ರಸನ ತೆಗೆದಾಗ ವೈಟ್, ಅದರೊಳಗಡೆ ವೈಟ್ ಬೀಜ ಸಿಗುತ್ತೆ. ನೆನಪಿಟ್ಕೊಂಡು, ವೈಟ್ ಬೀಜನ ಬೇಕು, ರಸ ಎಲ್ಲ ಇರಬಾರ್ದು, ವೈಟ್ ಬೀಜ ಬೇಕು. ಆ ವೈಟ್ ಬೀಜನ ಫುಲ್ ಕಲೆಕ್ಟ್ ಮಾಡ್ರಿ. ಕಲೆಕ್ಟ್ ಮಾಡ್ಕೊಂಡು ಒಂದು ತಟ್ಟೆಗೆ ಹಾಕೋದು, ಬೌಲ್ ಹಾಕಿ, ಬೌಲ್ ಅಂದ್ರೆ ಪಾತ್ರೆ, ಪಾತ್ರೆ ಹಾಕೋದು. ನೆಕ್ಸ್ಟು ನಿಂಬೆಹಣ್ಣು ಬೇಕು. ಅದಕ್ಕೆ ಇನ್ನೊಂದು ಏನು ಬೇಕಪ್ಪ ಅಂದ್ರೆ ನಿಂಬೆಹಣ್ಣು. ಇದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಕ್ಲೀನಾಗಿ ನಿಂಬೆಹಣ್ಣು ಅದರೊಳಗೆ ಇಟ್ಟು ಇಟ್ಕೊಳ್ಳಿ. ಅದಕ್ಕೆ ಎರಡು ಸ್ಪೂನು ಅರಿಶಿನ ಪುಡಿ, ಆಮೇಲೆ ಶುಂಠಿ, ಶುಂಠಿನ ಚೆನ್ನಾಗಿ ರುಬ್ಕೊಂಡ್ಬಿಟ್ಟು ಶುಂಠಿನ ಹಾಕಿ ಐನೂರು ಎಮ್ ಎಲ್ ವಾಟರ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಆ ಕುದಿಸಿ ಏನಾಗುತ್ತೆ ಅಂದ್ರೆ, ಐನೂರು M L water hundred M L ಬರಬೇಕು. ಹಂಡ್ರೆಡ್ ಎಮ್ ಎಲ್ ಬರತಕ್ಕ ಚೆನ್ನಾಗಿ ಕುದಿಸ್ಬೇಕು. ಕುದಿಸಾದ್ಮೇಲೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನೀವು ಬಹಳ ಈಸಿ ಮೆಥಡ್, ಬೆಳಿಗ್ಗೆ ಹಾಲು ಹೊಟ್ಟೆ ಬೆಳಿಗ್ಗೆ ಹಾಲು ಜೊತೆಗೆ ಬೆಳಿಗ್ಗೆ ಒಂದ್ಸರಿ ಒಂದು ಕಪ್ಪು, ಮತ್ತೆ ಸಂಜೆ ಟೀ ಕುಡಿಯೋ ಟೈಮಲ್ಲಿ ಒಂದು ಕಪ್. ಇದನ್ನ ರೆಗ್ಯುಲರ್ ಮೂರು ತಿಂಗಳು ಮಾಡ್ಕೊತಾ ಹೋಗ್ಬೇಕು. ರೆಗ್ಯುಲರ್ ಮಾಡ್ಕೊಳ್ಳೇಬೇಕು, ಎಲ್ಲ ಮೂರು ತಿಂಗಳು ಸತ್ತ ಹೋಗ್ಬಾರ್ದು. ಇದು ಈ ಒಂದು ಟ್ರೀಟ್ಮೆಂಟ್ ಮನೆ ಮದ್ದು ಮಾಡೋ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಡೈರಿ ಪ್ರಾಡಕ್ಟ್ ಡೈರಿ ಪ್ರಾಡಕ್ಟ್ ಅಂದ್ರೆ ಹಾಲಿನ ಉತ್ಪನ್ನಗಳನ್ನ ಸೇವನೆ ಮಾಡಂಗಿಲ್ಲ. ಹಾಲಿನ ಉತ್ಪನ್ನ ಅಂತ ಹೇಳಿದ್ರೆ ಯಾವುದು? ಮೊಸರು, ಬೆಣ್ಣೆ, ತುಪ್ಪ ಇವನ್ನೆಲ್ಲ ಸೇವನೆ ಮಾಡಂಗಿಲ್ಲ, ಯಾವುದೇ ಕಾರಣಕ್ಕೂ ಮಾಡಂಗಿಲ್ಲ. ಶುದ್ಧ ಸಸ್ಯಾಹಾರಗಳನ್ನ ಸೇವನೆ, ಅಂದ್ರೆ ತರಕಾರಿಗಳನ್ನ ಜಾಸ್ತಿ ಯೂಸ್ ಮಾಡಬೇಕು. ಮಾಡೋದ್ರಿಂದ ಆಟೋಮೆಟಿಕ್ ಮೂರು ತಿಂಗಳೊಳಗೆ ವಿತೌಟ್ ಸ್ಟೆಂಟ್, ವಿತೌಟ್ ಎನಿ ಇದು ಟ್ರೀಟ್ಮೆಂಟ್, ಮಂಜಿನಂತೆ ನಿಮ್ಮಲ್ಲಿ ಇರ್ತಕ್ಕಂಥ ಹಾರ್ಟ್ ಅಲ್ಲಿ ಇರ್ತಕ್ಕಂಥ ಬ್ಲಾಕೇಜಸ್ ಮಂಜಿನಂತೆ ಕರಗುತ್ತೆ. ಇದು ಶತಸಿದ್ಧ. ಬಹಳ ಜನ ಮಾಡಿದ್ದಾರೆ, ಬಹಳ ಜನ ಮಾಡಿ ಹೊಳಿತಕೊಂಡಿದ್ದಾರೆ. ಇದು ವಿಡಿಯೋ ಇಷ್ಟ ಆದರೆ ನಾವು ಶೇರ್ ಮಾಡಿ, ಯಾಕಂದ್ರೆ ನಾವು ಶೇರ್ ಮಾಡೋದ್ರಿಂದ ನಿಮ್ಮಿಂದ ಅವರಿಗೆ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ನಾನು ಕೆಲವೊಂದು ಈ ಒಂದು ವೇದಿಕೆಯಲ್ಲಿ ತಿಳಿಸೋಕೆ ಇಷ್ಟಪಡ್ತೀನಿ ಅಂದ್ರೆ, ನಾನು ಒಂದು ಫ್ರೀ ನಿಮ್ಮ ಅಸ್ಟ್ರಾಲಜಿ ಅಸ್ಟ್ರಾಲಜಿ ಅಂತಂದ್ರೆ ಜ್ಯೋತಿಷ್ಯನ, ಅಂದ್ರೆ ನಿಮ್ದು ಕುಂಡಲಿ ಅದನ್ನ ಫ್ರೀಯಾಗಿ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಅಂದ್ರೆ ಯಾರು ಕಾಲ್ ಮಾಡ್ತಾರೆ ಅವರಿಗೆ ಫ್ರೀಯಾಗಿ ನಾನು ಕೊಡ್ತೀನಿ, ಯಾವುದೇ ರೀತಿ ಚಾರ್ಜಸ್ ಮಾಡೋದಿಲ್ಲ. ನಿಮ್ದು ದಶಾ ಭುಕ್ತಿ, ಆಮೇಲೆ ನಿಮ್ದು ರಾಶಿ ನಕ್ಷತ್ರಗಳನ್ನ ನಾನು ಫ್ರೀಯಾಗಿ ಕೊಡೋಣ ಅಂತ ಯೋಚನೆ ಮಾಡಿದ್ದೀನಿ. ಕೆಳಗಡೆ ಡಿಸ್ಪ್ಲೇ ಹಾಕಿದ ನಂಬರ್ಗೆ ನಾನು ಕಾಲ್ ಮಾಡಿದ್ರೆ ಖಂಡಿತವಾಗಿ ನಿಮಗೆ ನಾನು ಫ್ರೀಯಾಗಿ ನಿಮ್ದು ಇದು ಕೊಡ್ತೀನಿ, ನಿಮ್ದು ಜಾತಕ ಕೊಡ್ತೀನಿ. ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಈ ಸಬ್ಜೆಕ್ಟ್ ಇಷ್ಟ ಆದರೆ ನಾನು ಶೇರ್ ಮಾಡಿರಿ. ಹಾರ್ಟ್ ಪ್ರಾಬ್ಲಮ್ ಇಂದ ಬಹಳ ಜನ ಬಳಲ್ತಾ ಇರ್ತಾರೆ, ದಯವಿಟ್ಟು ನಿಮ್ಮಿಂದ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಂದ್ second thank you, thank you, thank you.